ಕೊಡಗು ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಿಂದ ಸಂವಿಧಾನ ಜಾಗೃತಿ ಜಾಥಾದ ರಥದಲ್ಲಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಜಗಜ್ಯೋತಿ ಬಸವಣ್ಣ, ಭಗವಾನ್ ಬುದ್ಧ ಮತ್ತು ಕೊಡಗಿನ ಕಾವೇರಿ ಮಾತೆ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕುಲಪತಿಗಳಾದ ಪ್ರೊಫೆಸರ್ ಅಶೋಕ ಆಲೂರ್ ಅವರು ಮತ್ತು ಕುಲಸಚಿವರಾದ ಡಾಕ್ಟರ್ ಸೀನಪ್ಪ ಅವರು ಮತ್ತು ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳೊಂದಿಗೆ ನೂರಾರು ವಿದ್ಯಾರ್ಥಿಗಳು ಪೂರ್ಣಕುಂಭ ಸ್ವಾಗತದೊಂದಿಗೆ ಜ್ಞಾನ ಕಾವೇರಿ ಆವರಣಕ್ಕೆ ಬರಮಾಡಿಕೊಂಡರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ವರ್ಣರಹಿತ, ವರ್ಗರಹಿತ ಮತ್ತು ಜಾತಿ ರಹಿತ ನಾಡಾಗಬೇಕು. ಆ ಮೂಲಕ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸ್ವಾತಂತ್ರ್ಯ ಮತ್ತು ಸಮಾನತೆಯ ವ್ಯವಸ್ಥೆ ದೊರಕಬೇಕು ಎಂಬುದು ದೇಶದ ಸಂವಿಧಾನದ ಸದಾಶಯವಾಗಿದೆ ಎಂದು ಕುಲಪತಿ ಪ್ರೊಫೆಸರ್ ಅಶೋಕ್ ಆಲೂರ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಮಬಾಳು ಸಮಾನತೆಯ ಒಂದು ಚಿಂತನೆಯನ್ನ ಈ ನಾಡು ಈ ಸಂವಿಧಾನದ ಮುಖಾಂತರ ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಕೊಡಲಾಗಿದೆ. ಯಾಕಂದ್ರೆ ಈ ಸಮಾನತೆ ಅಂತಕ್ಕಂಥದ್ದು ಈ ನಾಡಿನ ಬೆಳವಣಿಗೆಯ ಅಭಿವೃದ್ಧಿಯ ಒಂದು ಅಡಿ ಅಡಿಪಾಯ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನ್ಯಾಯ ಸಮ್ಮಿತವಾಗಿರ್ತಕ್ಕಂಥ, ನ್ಯಾಯಕ್ಕೆ ತಲೆಬಾರ್ತಕ್ಕಂಥ ಚಿಂತನೆಗಳನ್ನ ನಾವು ಈ ನಾಡಿನ ಪ್ರಜೆಗಳಾಗಿ ಹೊಂದಲೇಬೇಕಾಗುತ್ತೆ. ಹಾಗೆ ಮಾಡಿದಾಗ ಮಾತ್ರ ನಾವು ಈ ರಾಷ್ಟ್ರಕ್ಕೆ ನಮ್ಮ ಬದ್ಧತೆಯನ್ನ ನಿರೂಪಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ವಿಚಾರ. ಹೀಗೆ ಮಾಡುವ ಮುಖಾಂತರ ಐತಿಹಾಸಿಕವಾಗಿ ಸಮಾಜದಲ್ಲಿ ಬಂದಿರತಕ್ಕಂಥ ಅಸಮಾನತೆಯ ಚಿಂತನೆಗಳನ್ನು ಹೊಡೆದು ಹಾಕ್ತಕ್ಕಂಥದ್ದು, ಅಸಮಾನತೆಯ ವಿಚಾರಗಳು ಬಂದಾಗ ಅವುಗಳನ್ನು ಪ್ರಶ್ನಿಸ್ತಕ್ಕಂಥದ್ದು, ಸಮಾನತೆಯ ವಿಚಾರಗಳ ಬಗ್ಗೆ ತಲೆ ಎತ್ತಿ ಮಾತನಾಡ್ತಕ್ಕಂಥ ಒಂದು ವಿಶ್ವಾಸವನ್ನು ಸಂವಿಧಾನ ನಮಗೆ ಈ ಸಮಾನತೆಯ ಹಕ್ಕಿನ ಮುಖಾಂತರ ನೀಡ್ತದೆ. ಇನ್ನು ಎರಡನೇದು ಸ್ವತಂತ್ರ.
ಕೊಡಗು ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ಸೀನಪ್ಪ ಅವರು ಮಾತನಾಡಿ, ವಿಶ್ವದ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದಾಗಿರುವ ಭಾರತೀಯ ಸಂವಿಧಾನವು ವಿಚಾರಪರವಾದ ವಿಶ್ವ ಶಾಂತಿ ಮತ್ತು ಸಮ ಸಮಾಜದ ಪರಿಕಲ್ಪನೆಯನ್ನು ಹೊಂದಿದೆ. ಭಾರತವನ್ನ ಕಲ್ಯಾಣ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡುವಲ್ಲಿ ದೇಶದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವಲ್ಲಿ ಭಾರತದ ಸಂವಿಧಾನದ ಪಾತ್ರ ಮಹತ್ವದ್ದಾಗಿದೆ ಎಂದರು.
ಸ್ವತಂತ್ರ ಬಂದ ನಂತರ ನಾವು ಇವತ್ತಿನ ದಿನ ಬ್ರಿಟಿಷರ ಸಂಕುಲಗಳಿಂದ ಬಿಡುಗಡೆ ಹೊಂದಿ ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಒಂದು ಸ್ವತಂತ್ರವಾಗಿರ್ತಕ್ಕಂಥ ವಾತಾವರಣದಲ್ಲಿ ಬರ್ತಾ ಇದ್ದೀವಿ. ಆದರೆ ಅದನ್ನು ಹೇಗೆ ನಡೆಸ್ಕೊಳ್ಬೇಕು, ಯಾರು ನಮ್ಮನ್ನು ಆಳ್ಬೇಕು, ಅವ್ರಿಗೆ ಏನು ಅವರು ಹಕ್ಕುಗಳೇನು, ಅವ್ರ ಜವಾಬ್ದಾರಿಗಳೇನು ಅಂತಕ್ಕಂಥ ತಿಳಿಸ್ತಕ್ಕಂಥ ಒಂದು ಮಹತ್ವವಾಗಿರ್ತಕ್ಕಂಥದ್ದು ಇದು ಬೇಕು ಅಂತ ಬಿಟ್ಟು ಆವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆ ಮತ್ತು ಅವರು ಕನ್ನಡ ಸಮಿತಿ ಅಧ್ಯಕ್ಷರು.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳಾದ ಮಧು ಎಚ್ಎಸ್ ಪ್ರಕಾಶ್, ವಿವಿಧ ವಿಭಾಗಗಳ ಉಪನ್ಯಾಸಕರು, ಆಡಳಿತ ವೃಂದ, ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಡಾಕ್ಟರ್ ಜಮೀರ್ ಅಹಮದ್, ಸುದರ್ಶನ್ ಕುಮಾರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.